ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡ್ ಮ್ಯಾನಿಫೆಸ್ಟೇಷನ್, ಗುಡ್ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು, ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು ಅಂತ, ಅದರಿಂದ ಹೇಗೆ ನಾವು ತಪ್ಪಿಸ್ಕೊಳ್ಳೋದು ಮತ್ತೆ ಆ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಆಗಿರೋದನ್ನ ಹೇಗೆ ಸರಿಪಡಿಸ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ತುಂಬಾ ಎಕ್ಸಾಂಪಲ್ಸ್ಗಳಿದೆ ಗುಡ್ ಮ್ಯಾನಿಫೆಸ್ಟೇಷನ್ಗೆ ಮತ್ತೆ ಬ್ಯಾಡ್ ಮ್ಯಾನಿಫೆಸ್ಟೇಷನ್ಗೆ. ಫಸ್ಟ್ ಗುಡ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳಿದ್ರೆ ಒಂದು ಇಂಟೆನ್ಷನ್ ಇಂದ, ಒಂದು ಸಂಕಲ್ಪದಿಂದ ನಾವು ಏನನ್ನಾದ್ರೂ ಒಂದು ಮ್ಯಾನಿಫೆಸ್ಟ್ ಮಾಡೋದು, ಮತ್ತೆ ಅದಕ್ಕೆ ಬೇಕಾದಂತ ಸರಿಯಾಗಿರೋ ಆಕ್ಷನ್ಸ್ನ ನಾವು ಕರೆಕ್ಟ್ ಟೈಮಲ್ಲಿ ತಗೊಳ್ಳೋದು. ಸೊ ಅದು ಗುಡ್ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಅದೇ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಏನು? ಸೊ ಯಾವಾಗಾದ್ರೂ ನೀವೇನಾದ್ರೂ ಒಂದು ಇಂಟೆನ್ಷನ್ ಇಟ್ಕೊಳ್ತೀರಾ, ಒಂದು ಸಂಕಲ್ಪ ಇಟ್ಕೊಳ್ತೀರಾ, ಇಲ್ಲಾಂದ್ರೆ ಒಂದು ಯಾವ್ದಾದ್ರು ಒಂದು ಡ್ರೀಮ್ ಇರುತ್ತೆ, ನಿಮ್ಮ ಕನಸುಗಳಿರುತ್ತೆ. ಸೊ ಈ ಕನಸು ನಂದು ಪೂರ್ತಿ ಆಗ್ಬೇಕು ಅಂತ ಅಂದ್ಬಿಟ್ಟು ಸೊ ಯಾವಾಗ್ಲೂ ಅದನ್ನ ತುಂಬಾ ಫೀಲಿಂಗ್ಸ್ ಇಂದ ಹೇಳ್ತೀರಾ, ಎಲ್ಲ ಮ್ಯಾನಿಫೆಸ್ಟೇಷನ್ ಮೆಥಡ್ಸ್ನ ಅದಕ್ಕೆ ಅಪ್ಲೈ ಮಾಡ್ತೀರಾ. ಓ, ನನ್ಗೆ ಇದು ತುಂಬಾ ಆಸೆ ಇದೆಪ್ಪ, ನನ್ಗಿದ್ ಬೇಕೇ ಬೇಕು, ನಾನ್ ಇದನ್ನ ಪಡಿತೀನಿ ಅಂತ. ಆಮೇಲೆ ಯೂನಿವರ್ಸು ಅದಕ್ಕೆ ಬೇಕಾಗೋ ತರ ಎಲ್ಲ ತಯಾರಿಗಳನ್ನ ನಿಮಗೆ ಮಾಡಿ ಕೊಡುತ್ತೆ. ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಏನಾದ್ರೂ ನೀವು ಜಾಬಿಗೆ ನೀವು ನೋಡ್ತಾ ಇದ್ದೀರಾ ಅಂತಂದಾಗ, ಏ ನನ್ಗೆ ಇಂಥ ಕಂಪನಿಲಿ ಕೆಲಸ ಮಾಡ್ಬೇಕು ಅಂತ ತುಂಬಾ ಇಷ್ಟ ಇದೆ ಅಂತ ಹೇಳ್ತೀರಾ. ಸೊ ಆಮೇಲೆ ಇನ್ನೊಂದ್ 4 ಜನದ ಹತ್ರ ಹೇಳ್ತೀರಾ, ಇನ್ನೊಂದ್ 5-6 ಅಡ್ವರ್ಟೈಸ್ಮೆಂಟ್ಸ್ ನೋಡ್ತೀರಾ, ಓ ಎಸ್, ಈ ಕಂಪನಿಗೆ ನಾನು ಅಪ್ಲೈ ಮಾಡ್ಲೇಬೇಕು, ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತೀರಾ, ಅದ್ರದ್ದು ಲಾಸ್ಟ್ ಡೇಟ್ ಆಗೋಗುತ್ತೆ. ಆಮೇಲೆ ಕೆಲವು ಫ್ರೆಂಡ್ಸ್ ಹೇಳ್ತಾರೆ, ನೋಡು ನಿಂಗ್ ಬೇಕಾಗಿರೋಂಥ ಜಾಬು ಇಂಥ ಕಂಪನಿನಲ್ಲಿದೆ ಅಂತ ಅಪ್ಲೈ ಮಾಡು ಅಂತಾರೆ. ಹ್ಞೂ ಹ್ಞೂ ಅಪ್ಲೈ ಮಾಡ್ತೀನಿ ಅಂತ ಹೇಳ್ತೀರಾ, ಮಾಡಲ್ಲ. ಸೊ ಆವಾಗ ಏನಾಗುತ್ತೆ, ಯಾವ್ದೋ ಒಂದು ರೀತಿನಲ್ಲಿ ನಿಮಗೆ ಆ ಯೂನಿವರ್ಸು ಆ ಜಾಬನ್ನ ತಂದು ಕೊಡೋದಿಕ್ಕೆ ನೀವು ಕೇಳಿದೀರಾ ಅಂತ ಹೇಳಿ ಎಲ್ಲಾ ಪ್ರಯತ್ನ ಮಾಡ್ತಾ ಇದೆ. ಸೊ ನೀವು ಅದಕ್ಕೆ ಬೇಕಾಗೋ ತರದ್ದು ಆಕ್ಷನ್ಸ್ ತಗೊಳ್ತಾ ಇಲ್ಲ ಅಂದಾಗ ಅದನ್ನ ಯಾವುದೋ ಒಂದು ಕೆಟ್ಟ ರೀತಿನಲ್ಲಿ ನಿಮಗೆ ಇವಾಗಿರೋ ಜಾಬ್ ಹೋಗೋ ತರಾನೋ, ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿನಲ್ಲಿ ಬೇರೆ ಯಾವುದೋ ಒಂದು ಜಾಬ್ ತಗೊಳ್ಳೇಬೇಕು ಅನ್ನೋ ಅಂತ ಸಿಚುವೇಶನ್ನು ಯಾವ್ದನ್ನಾದ್ರೂ ಒಂದು ಯೂನಿವರ್ಸ್ ಕ್ರಿಯೇಟ್ ಮಾಡುತ್ತೆ. ಸೊ ಆವಾಗ ಅದು ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಏಕೆಂದ್ರೆ ಯೂನಿವರ್ಸು ನಿಮಗೆ ಎಲ್ಲಾ ತರದಲ್ಲೂ ಸೂಚನೆಗಳು ಕೊಡ್ತಾ ಇದೆ. ಎಸ್ ನೋಡು, ನಿನಗೆ ನೀನ್ ಬೇಕಾಗಿದ್ದಂತ ಆಸೆಗಳನ್ನ ಪೂರ್ತಿ ಮಾಡ್ಕೊಳ್ಳೋದಿಕ್ಕೆ ನಾನ್ ನಿನಗೆ ಅವಕಾಶ ಮಾಡ್ಕೊಡ್ತಾ ಇದ್ದೀನಿ ಅಂತ ಹೇಳಿ ಎಲ್ಲಾ ರೀತಿನಲ್ಲೂ ಒಳ್ಳೆ ರೀತಿನಲ್ಲಿ ಹೇಳ್ತಾ ಇದೆ ಯೂನಿವರ್ಸು. ಬಟ್ ನೀವ್ ಆಕ್ಷನ್ ತಗೊಳ್ದೇ ಇದ್ದಾಗ ಯೂನಿವರ್ಸಿಗೆ ಈ ಡ್ರಾಸ್ಟಿಕ್ ಆಗಿರೋ ಅಂತ ಒಂದು ಸಿಚುವೇಶನ್ ನ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಇವಾಗ ನಾವು ಇದು ನಿಜ ಇದು ಸುಳ್ಳು ಅಂತ ಅನ್ಕೊಂಡ್ರು ಕೂಡ ಮ್ಯಾನಿಫೆಸ್ಟೇಷನ್, ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ನಿಜ.
ನಾವ್ ಏನ್ ಅನ್ಕೊಳ್ತೀವಿ ನಮ್ಮ ಜೀವನದಲ್ಲಿ ಅದು ಆಗೇ ಆಗತ್ತೆ. ಇವತ್ತಾಗಿಲ್ಲ ಅಂತಂದ್ರೆ ನಾಳೆ ಅಂತೂ ಖಂಡಿತವಾಗ್ಲೂ ಆಗೇ ಆಗತ್ತೆ. ಹಂಗಿರುವಾಗ ನಾವು ಎವ್ರಿ ಮಿನಿಟ್, ಎವ್ರಿ ಅವರು ನಮ್ಮ ಸ್ಟೇಜಸ್ ಆಫ್ ಲೈಫ್ ಅನ್ನ ನಾವು ಕ್ರಿಯೇಟ್ ಮಾಡಿರ್ತೀವಿ. You are living a life of your answered prayers ಅಂತ ಹೇಳ್ತಾರೆ. ಅಂದ್ರೆ ನೀವು ಯಾವಾಗಾದ್ರೂ ಒಂದು ಆಸೆ ಪಟ್ಟಿರ್ತೀರ, ಇದು ಆಗಿರ್ಲಿ ನನ್ನ ಜೀವನದಲ್ಲಿ ಅಂತ ಅಂದ್ಬಿಟ್ಟು, ಅಂತ ಜೀವನನ ನೀವು ಇವಾಗ ನಡೆಸ್ತಾ ಇರ್ತೀರಾ ಅಂತ ಅರ್ಥ. ಸೊ ಯೂನಿವರ್ಸು ನಿಮಗೆ ಎಲ್ಲಾ ರೀತಿನಲ್ಲೂ ಆಪರ್ಚುನಿಟಿ ಕೊಟ್ಟಾಗ ನಾವು ಅದನ್ನ ಬಳಸ್ಕೊಳ್ದೇ ಇದ್ದಾಗ ಯೂನಿವರ್ಸು ಇಂಥ ಡ್ರಾಸ್ಟಿಕ್ ಆಗಿರೋ ಅಂತ ಒಂದು ಆಕ್ಷನ್ಸ್ನ ತಗೊಳ್ಬೇಕಾಗತ್ತೆ. ಸೊ ನಮ್ಮ ಜೀವನದಲ್ಲಿ ನಾವ್ ಏನ್ ಅನ್ಕೊಂಡಿದೀವಿ ಆ ಡಿಸೈರ್ನ ತಂದು ಕೊಡೋದಿಕ್ಕೆ. ನನ್ನ ಜೀವನದಲ್ಲಿ ನಾನ್ ಮಾಡಿರೋ ಅಂತ ಈ ಬ್ಯಾಡ್ ಮ್ಯಾನಿಫೆಸ್ಟೇಷನ್ಸ್ನ ಹೇಳ್ತೀನಿ. ನಾನ್ ಬ್ಯಾಡ್ ಅಂತ ಹೇಳೋಕ್ ಹೋಗಲ್ಲ, ಯಾಕಂದ್ರೆ ಇದೊಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಆಯ್ತು. ಯಾಕಂದ್ರೆ ನಾನ್ ಅನ್ಕೊಂಡಿದ್ದು ಡ್ರೀಮ್ಸೇನೆ ಆಗಿದ್ದಿದ್ದು, ಬಟ್ ನಾನ್ ಅನ್ಕೊಂಡಿದ್ ತರ ಆಗ್ಲಿಲ್ಲ. ಸೊ ನನ್ ಮನ್ಸಲ್ಲೇನು, ನಾನ್ ದೇವ್ರ ಹತ್ರ ಕೇಳ್ಕೊಳ್ತಾ ಇರುವಾಗ, ಯಾಕಂದ್ರೆ ನಾನ್ ದೇವ್ರನ್ನ ನಂಬ್ತೀನಿ, ಸೊ ಗಾಡ್ ಅಂತ ನಾನು ಹೇಳ್ತೀನಿ, ಬಟ್ ವಿಡಿಯೋಗೋಸ್ಕರ ನಾವ್ ಯೂನಿವರ್ಸ್ ಅಂತ ಹೇಳೋಣ. ಸೊ ನನ್ ಮನ್ಸಲ್ಲಿ ಏನು, ನಾನ್ ಯೂನಿವರ್ಸ್ ಹತ್ರ ಕೇಳ್ತಾ ಇದ್ದೀನಿ, ನನಗೆ ಹೀಗ್ ಬೇಕಾಗಿದೆ ನನ್ ಜೀವನ ಅಂತ ಹೇಳ್ಬಿಟ್ಟು. ಸೊ ಆದ್ರೆ ನಾನೇನ್ ಅನ್ಕೊಂಡಿದೀನಿ ಅದು ನನಗೆ ಬೆಸ್ಟ್ ಆಗದೆ ಇರಬಹುದು. ಸೊ ಯೂನಿವರ್ಸ್ ನಂಗೆ ಹೇಳ್ತಾ ಇದೆ, ಬೇಡ ಇದನ್ ಮಾಡಕ್ ಹೋಗ್ಬೇಡ ಅಂತ ಯಾವ್ದ್ಯಾವ್ದೋ ರೀತಿನಲ್ಲಿ ಅದನ್ನ ತೋರಿಸಿ ಕೊಡ್ತಾ ಇದೆ ನನಗೆ. ಬಟ್ ನಾನೇನ್ ಮಾಡ್ತಾ ಇದ್ದೀನಿ, ನಾನು ಆಕ್ಷನ್ ತಗೊಳ್ತಾ ಇಲ್ಲ. ನಾನು ಇಲ್ಲ, ಇದೇ ನಂದು ರೈಟ್ ಪಾತು, ಇದೇ ನನಗೆ ಬೇಕಾಗಿದೆ ಅಂತ ಅನ್ಕೊಂಡು ನಾನು ಹೋಗ್ತಾ ಇದ್ದೀನಿ ಆ ಜೀವನದಲ್ಲಿ ಅಂದಾಗ, ಆವಾಗ ಯೂನಿವರ್ಸ್ ಡ್ರಾಸ್ಟಿಕ್ ಚೇಂಜಸ್ ತಗೊಳ್ಬೇಕಾಗತ್ತೆ. ಯಾಕೆ? ನನಗೆ ದಾರಿ ತೋರ್ಸೋದಿಕ್ಕೆ, ನನಗೆ ಅಲೈನ್ಮೆಂಟ್ ಅಲ್ಲಿ ತಗೊಂಡ್ ಬರೋದಿಕ್ಕೆ. ಇಲ್ಲ ಇದು ನೀನ್ ಮಾಡ್ತಾ ಇರೋದು ಸರಿಯಲ್ಲ ಅಂತ. ಫಾರ್ ಎಕ್ಸಾಂಪಲ್, ನಾನ್ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೆ, ಒಂದು 65 ಕಿಲೋಸ್ ಎಲ್ಲ ಆಗ್ಬಿಟ್ಟಿದ್ದೆ. ಅವಾಗ ಎಲ್ಲರೂ ಅಯ್ಯೋ ಎಷ್ಟೊಂದು ದಪ್ಪ ಆಗ್ಬಿಟ್ಟಿದ್ಯಾ, ಎಷ್ಟೊಂದು ದಪ್ಪ ಆಗ್ಬಿಟ್ಟಿದ್ಯಾ ಅಂತ ಇದ್ರು. ಅವಾಗ ನಾನು ಹೇಳ್ತಾ ಇದ್ದೆ, ಇಲ್ಲ ನಾನು 58 ಕಿಲೋಸ್ ಆಗ್ಬೇಕು, ನಂದು ಐಡಿಯಲ್ ವೆಯ್ಟು ನನ್ನ ಹೈಟಿಗೆ ಅಂತ ಅನ್ಕೊಂಡು ಯಾವಾಗ್ಲೂ ಹೇಳ್ತಾ ಇದ್ದೆ. ಬಟ್ ಅದಕ್ಕೆ ಬೇಕಾಗೋ ತರ ನಾನು ಏನೂ ಆಕ್ಷನ್ಸ್ ತಗೊಳ್ಳಿಲ್ಲ. ಏನು ಒಂದು ಎಕ್ಸಸೈಸ್ ಮಾಡ್ತಾ ಇರಲಿಲ್ಲ, ಒಂದು ವಾಕ್ಸಿಗೆ ಹೋಗ್ತಾ ಇರಲಿಲ್ಲ. ವಾಕಿಗೆ ಹೋದ್ರೂ ಒಂದು ಲೈಟ್ ಆಗಿ ಒಂದು ವಾಕ್ ಹೋಗೋದು, ಆ ತರ ಮಾಡ್ತಾ ಇದ್ದಿದ್ದು. ಎಕ್ಸಸೈಸ್ ಎಲ್ಲ ಏನು ಮಾಡ್ತಾ ಇರ್ಲಿಲ್ಲ. ಆ ಯೂನಿವರ್ಸು ನಂಗೆ ಎಷ್ಟೊಂದ್ ಸಲ ಲೀಡ್ ಮಾಡ್ತಾ ಇತ್ತು ಗೊತ್ತಾ. ಎಷ್ಟೊಂದು ವಿಡಿಯೋಸ್ ಬರೋದು, ಈ ತರ ವಾಕ್ ಮಾಡ್ಬೇಕು, ಎಕ್ಸಸೈಸ್ ಮಾಡ್ಬೇಕು ಅಂತ. ಈವನ್ ನಮ್ಮ ಯಜಮಾನ್ರು ಕೂಡ ಹೇಳೋರು, ಬಾ ವಾಕಿಂಗ್ ಹೋಗಿ ಬರೋಣ ಅಂತ. ನಾನು ಒಂದ್ ಸ್ವಲ್ಪ ಹೊತ್ತು ಹೋಗಿ ಬರ್ತಾ ಇದ್ದೆ, ಒಂದೊಂದ್ಸಲ ಅಯ್ಯೋ ನಂಗೆ ಇವತ್ ಮೂಡಿಲ್ಲ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಸೊ ಯೂನಿವರ್ಸ್ ಎಷ್ಟೊಂದ್ ಸಲ ನನ್ಗೆ ಹೇಳ್ತು, ಟ್ರೈ ಮಾಡ್ತು, ಇಲ್ಲ ನೀನ್ ಮಾಡು, ಇದನ್ನ ಒಳ್ಳೇದು, ನಿನಗ್ ಬೇಕಾಗಿರೋ ವೆಯ್ಟ್ ಅನ್ನ ನೀನು ಗೈನ್ ಮಾಡ್ಬೋದು ಅಂತ. ಬಟ್ ನಾನೇನ್ ಮಾಡ್ದೆ, ಎವ್ರಿ ಟೈಮ್ ನೆಗ್ಲೆಕ್ಟ್ ಮಾಡ್ದೆ. ಹೆಲ್ದಿ ಈಟಿಂಗ್ ಮಾಡ್ಕೊಂಡು ನಾನು 58 ಕಿಲೋಸ್ ಆಗ್ತೀನಿ ಅಂತ ಹೇಳಿ ಹೆಲ್ದಿ ಈಟಿಂಗ್ ಮಾಡ್ತಾ ಇದ್ದೆ. ಶುಗರ್ ತಿಂತಾ ಇರ್ಲಿಲ್ಲ, ಸ್ವೀಟ್ಸ್ ತಿಂತಾ ಇರ್ಲಿಲ್ಲ, ಅದೆಲ್ಲ ಬಿಟ್ಟು ಆಮೇಲಿಂದ ಬರೇ ಹೆಲ್ದಿ ಫುಡ್ ಅಂತ ಅನ್ಕೊಂಡು. ಬಟ್ ಅದ್ರ ಜೊತೆಗೆ ಎಕ್ಸಸೈಸು ಮಾಡ್ಬೇಕಲ್ವಾ, ಇಲ್ಲ ವಾಕಿಂಗು ಮಾಡ್ಬೇಕಲ್ವಾ, ಆ ವೆಯ್ಟ್ ಅನ್ ಗೈನ್ ಮಾಡ್ಬೇಕು. ಆವಾಗ ಏನಾಯ್ತು, ತುಂಬಾ ಹುಷಾರಿಲ್ದಂಗೆ ಆಗೋಯ್ತು. ಆವಾಗ ಏನಾಗೋಯ್ತು, ನನ್ಗೆ ಏನು ತಿನ್ನಕ್ಕಾಗ್ಲಿಲ್ಲ. ಎಷ್ಟು ಆಲ್ಮೋಸ್ಟ್ 1 ಮಂತ್ ತನಕ ನನ್ಗೆ ಏನೂ ತಿನ್ನಕ್ಕಾಗಿಲ್ಲ ಗೊತ್ತಾ. ಈವನ್ ನೀರ್ ಕುಡಿಯಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಹುಷಾರಿಲ್ದಂಗೆ ಆಗೋಯ್ತು. ಆಮೇಲಿಂದ ಅದೆಲ್ಲ ಆದ್ಮೇಲೆ ಸ್ವಲ್ಪ ಸರಿ ಹೋಗ್ತಾ ಬಂತು. ಆವಾಗ ನಾನು ವೆಯ್ಟ್ ಚೆಕ್ ಮಾಡಿದಾಗ ನಾನು 58.5 ಕಿಲೋಸ್ ಇದ್ದೆ. ನನ್ನ ಡ್ರೀಮ್ಸ್ ಅನ್ನ ಅಚೀವ್ ಮಾಡೋದಕ್ಕೆ ಯೂನಿವರ್ಸ್ ನಂಗೆ ಎಷ್ಟೆಲ್ಲ ದಾರಿ ತೋರ್ಸಿದ್ರು ಕೂಡ ನಾನು ಅದನ್ನ ನೋಡ್ದೇನೆ ನಾನು ನೆಗ್ಲೆಕ್ಟ್ ಮಾಡಿ ನಾನೇನೆ ಕಾಯಿಲೆ ಬರ್ಸ್ಕೊಂಡು ನಾನು ಆ ವೆಯ್ಟ್ ಬರೋ ಹಾಗಾಯ್ತು ಅಂತ. ಸೊ ಆ ಥರ ನನ್ನ ಲೈಫಲ್ಲಿ ನಡೆದಿರೋದು ಸುಮಾರು ಎಕ್ಸಾಂಪಲ್ಸ್ ಇದೆ. ಸೊ ಎವ್ರಿ ಇಯರ್ ನಾನೇನ್ ಮಾಡ್ತೀನಿ, 31ಗೆ ಆಮೇಲೆ 1ಗೆ ಯಾವಾಗ್ಲೂ ಗ್ರಾಟಿಟ್ಯೂಡ್ ಜರ್ನಲ್ ಬರೆಯೋದು, ನನ್ನ ಲೈಫ್ ಹೇಗಿರ್ಬೇಕು ನೆಕ್ಸ್ಟ್ ಇಯರ್ ಅಂತ ಹೇಳಿ ಸ್ಕ್ರಿಪ್ಟಿಂಗ್ ಮಾಡೋದು, ಡಿಕ್ಲರೇಷನ್ ಡೈರಿ ಬರೆಯೋದು. ಸೊ ಆ ಥರ ಆಕ್ಟಿವಿಟೀಸ್ನೆಲ್ಲ 31ಗೆ ಮತ್ತೆ 1ಗೆ ಮಾಡ್ತೀನಿ. ಸೊ ಗ್ರಾಟಿಟ್ಯೂಡ್ ಎಲ್ಲ ಬರ್ದಿದ್ದೆಲ್ಲ ಆಯ್ತು, ತುಂಬಾ ಚೆನ್ನಾಗಿ ಸ್ಕ್ರಿಪ್ಟಿಂಗ್ ಮಾಡಿದ್ದು ಆಯ್ತು. ಓ, ಈ ವರ್ಷದಲ್ಲಿ ನನ್ನ ಜೀವನದಲ್ಲಿ ಈ ತರ ಈ ತರ ಎಲ್ಲ ಆಗತ್ತೆ ಅಂತ ಅನ್ಕೊಂಡು. ಸೊ ಡಿಕ್ಲರೇಷನ್ ಡೈರಿನಲ್ಲಿ ಬರೆಯುವಾಗ್ಲೂ ಅಷ್ಟೇನೆ, ನನ್ನ ಜೀವನದಲ್ಲಿ ಹೀಗೆಲ್ಲ ಬೇಕು ಅಂತ ಅನ್ಕೊಂಡು ಬರ್ದಿದ್ದಾಯ್ತು. ಅದರಲ್ಲಿ ನಾನೇನ್ ಬರ್ದಿದ್ದು, ಎವ್ರಿ ಇಯರು ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂತ. ಯಾಕಂದ್ರೆ ನನಗೆ ಟ್ರಾವೆಲಿಂಗ್ ತುಂಬಾ ಇಷ್ಟ. ಸೊ ಅದರಿಂದ ಎವ್ರಿ ಇಯರು ನಾನು ಟ್ರಾವೆಲಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಬರ್ದಿದ್ದೆ. ಸೊ ಅದರಲ್ಲಿ ಏನು ನಾನು ತಪ್ಪು ಮಾಡಿದ್ದು ಅಂತ, ಸೊ ಇದನ್ನ ನಾನು ತಪ್ಪಂತ ಹೇಳಲ್ಲ, ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಯಾಕಂದ್ರೆ ಜೀವನದಲ್ಲಿ ಯಾವ್ದಾದ್ರು ಒಂದು ಘಟನೆ ಆದ್ರೂ ಕೂಡ ಅದ್ರ ಹಿಂದೆ ಎಷ್ಟೋ ರೀಸನ್ಸ್ಗಳಿರುತ್ತೆ. ಸೊ ಆ ಮೂಮೆಂಟ್ಗೆ ನಮಗೆ ಅನ್ನಿಸ್ತಾ ಇರ್ಬೋದು, ಛೇ ಇದೆಷ್ಟು ತಪ್ಪಾಯ್ತಲ್ವಾ ನಾವು ಮಾಡಿದ್ದು, ಹಿಂಗಾಗ್ಬಾರ್ದಿತ್ತಲ್ವಾ, ಯಾಕೆ ಇದು ನನ್ನ ಜೀವನದಲ್ಲಿ ಮಾತ್ರನೇ ಆಗತ್ತೆ ಅಂತೆಲ್ಲ ಅನ್ಕೊಂಡು ನಾವು ಆ ಮೂಮೆಂಟಲ್ಲಿ ಬೈಕೊಂಡ್ರು ಕೂಡ ಆಮೇಲೆ 5 ವರ್ಷ ಆದ್ಮೇಲೆ ಹಿಂದೆ ತಿರುಗಿ ನೋಡಿದಾಗ, ಛೇ ಅವತ್ತಿನ ದಿನ ಅದಾಗಿದ್ದಕ್ಕೆ ನಾನು ಇವತ್ತಿನ ದಿನ ನನ್ನ ಜೀವನದಲ್ಲಿ ಇಷ್ಟು ಚೆನ್ನಾಗಿದ್ದೀನಿ, ಆ ಎಕ್ಸ್ಪೀರಿಯನ್ಸು ಆಗದೆ ಹೋಗಿದ್ದಿದ್ರೆ ನಾನು ಈ ತರ ರೀತಿನಲ್ಲಿ ಥಿಂಕ್ ಮಾಡ್ತಾ ಇರ್ಲಿಲ್ಲ, ನನ್ನ ಜೀವನಾನ ಈ ತರ ನಾನು ನೋಡ್ತಾ ಇರ್ಲಿಲ್ಲ ಅಂತ ಹೇಳಿ ತುಂಬಾ ಅನ್ಸಕ್ ಶುರುವಾಗತ್ತೆ. ಬಟ್ ಆ ಮೂಮೆಂಟ್ಗೆ ಛೇ ಇದ್ ಬೇಕಾಗಿತ್ತಾ ನನ್ನ ಜೀವನದಲ್ಲಿ ಅಂತ ಅನ್ಸುತ್ತೆ. ಸೊ ಹಾಗೆ ನನ್ನ ಜೀವನದಲ್ಲೂ ಅಷ್ಟೇನೆ, ಎವ್ರಿ ಮಂತ್ ನಾನು ಟ್ರಾವೆಲ್ ಮಾಡಿದ್ದೀನಿ. ಈ ವರ್ಷ ಅಂತೂ 2024 ಅಲ್ಲಿ ಎವ್ರಿ ಮಂತ್ ನಾನು ಟ್ರಾವೆಲ್ ಮಾಡಿದ್ದೀನಿ. ಎಲ್ಲೋ ಒಂದು ಬೇರೆ ದೇಶಕ್ಕೆ ಹೋಗಿದ್ದೀನಿ. ಕೆಲವೆಲ್ಲ ತುಂಬಾ ಖುಷಿಯಾಗಿರೋ ಅಂಥದ್ದು, ಎಷ್ಟೋ ಪ್ಲೇಸಸ್ ನೋಡೋಕ್ಕಾಗೋ ಅಂಥದ್ದು, ಆ ಥರ ಜಾಲಿ ಟ್ರಾವೆಲಿಂಗು ಆಯ್ತು. ಕೆಲವೆಲ್ಲನೂ ತುಂಬಾ ಸ್ಯಾಡ್ ಮೂಮೆಂಟ್ ಇಂದ ಕೂಡ ಟ್ರಾವೆಲ್ ಮಾಡಿದ್ದು ಆಯ್ತು. ಸೊ ನಾನು ಈ ವರ್ಷ ಅದನ್ನೆಲ್ಲ ಓದ್ತಾ ಇದ್ದೆ, ಏನೇನೆಲ್ಲ ನನ್ನ ಜೀವನದಲ್ಲಿ ಆಯ್ತು ಅಂತ ಅನ್ಕೊಂಡು. ಯಾಕಂದ್ರೆ ನಂದು ಡಿಕ್ಲರೇಷನ್ ಡೈರಿ, ಸ್ಕ್ರಿಪ್ಟಿಂಗು ಅದೆಲ್ಲ ಓದಿದಾಗ ನನಗೆ ಅವಾಗ ಅನ್ನಿಸ್ತು, ನಾನು ಬರ್ದಿದ್ದು ವರ್ಡ್ಸ್ಗಳಿತ್ತಲ್ವಾ, ಸೊ ಅದನ್ನ ನಾನು ಸ್ವಲ್ಪ ಚೆನ್ನಾಗಿ ಬರ್ದಿದ್ದಿದ್ರೆ ನನ್ನ ಜೀವನದಲ್ಲಿ ಈ ಘಟನೆಗಳೆಲ್ಲ ಆಗ್ತಾ ಇರ್ಲಿಲ್ಲ ಅಂತ ಅನ್ಕೊಂಡು. ಯಾಕಂದ್ರೆ ಎಷ್ಟೋ ಘಟನೆಗಳು ಒಳ್ಳೇದು ಆಯ್ತು, ಎಷ್ಟೋ ಘಟನೆಗಳು ಬೇಡದೆ ಇರೋದು ಆಯ್ತು. ಬಟ್ ಬೇಡದೆ ಇರೋ ಘಟನೆಗಳಿಂದ ನಾನು ಪಾಠ ಕಲ್ತೆ ಅಂತ ಅನ್ಬೋದು. ಸೊ ಆ ಮೂಮೆಂಟಿಗೆ ಆದಾಗ ಆ ಘಟನೆಗಳು ತುಂಬಾ ಬೇಜಾರಾಯ್ತು, ಅಯ್ಯೋ ಯಾಕೆ ಇದು ನನ್ನ ಜೀವನದಲ್ಲಿ ಆಯ್ತಲ್ಲ ಅಂತ ಅನ್ಬಿಟ್ಟು. ಬಟ್ ಇವತ್ತಿನ ದಿನ ನೋಡಿದಾಗ ಅದು ನನಗೆ ಪಾಠ ಕಲ್ಸೋದಿಕ್ಕೇನೆ ಆಗಿದ್ದು ಅಂತ ಅನ್ಕೊಳ್ತೀನಿ. ಸೊ ಹಾಗೆ ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಆಗ್ಬೇಕು ಅಂತ ಇದ್ದಾಗ ನಿಮ್ಮ ಡ್ರೀಮ್ಸು, ನಿಮ್ಮ ಡಿಸೈರ್ಸು ಇರತ್ತೆ. ಆದರೆ ಆ ಯೂನಿವರ್ಸ್ ಇದೆ ಅಲ್ಲ, ಯೂನಿವರ್ಸ್ಗೆ ಗೊತ್ತು ನಿಮಗೆ ಯಾವ್ದು ಬೆಟರ್ ಇದೆ ಅಂತ. ಸೊ ನಮ್ಮ ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ನಾವು 10 ಹೆಜ್ಜೆ ಮಾತ್ರ ನೋಡ್ತೀವಿ, ಆದ್ರೆ ಯೂನಿವರ್ಸು ನಮ್ಮ ಇಡೀ ಲೈಫನ್ನ ನೋಡುತ್ತೆ. ಸೊ ಯೂನಿವರ್ಸ್ ಹೇಳತ್ತೆ, ಇಲ್ಲ ಮುಂದೆ ಹೋದಾಗ ನಿನಗಿದು ಕಷ್ಟ ಆಗತ್ತೆ, ಸೊ ಈ ಪಾತಲ್ಲಿ ನೀನ್ ಹೋಗ್ಬೇಡ ಅಂತ ಹೇಳಿ ಆ ಯೂನಿವರ್ಸು ನಮ್ಮನ್ನ ತಡೆದು ಬೇರೆ ಯಾವುದೋ ಒಂದು ಒಳ್ಳೆ ಪಾತಲ್ಲಿ ನಮ್ಮನ್ನ ನಡೆಸ್ಕೊಂಡ್ ಕರ್ಕೊಂಡು ಹೋಗುತ್ತೆ. ಸೊ ಆ ಮೂಮೆಂಟಿಗೆ ನಮಗೆ ಅರ್ಥ ಆಗದೆ ಹೋದ್ರು ಮುಂದೆ ಜೀವನದಲ್ಲಿ ಸಾಕ್ತಾ ಇರುವಾಗ ನಮಗೆ ಅದು ಅರ್ಥ ಆಗತ್ತೆ. ಸೊ ಯಾವಾಗ್ಲೂ ಅಷ್ಟೇನೆ, ಇವಾಗ ನಾನು ಅರ್ಥ ಮಾಡ್ಕೊಂಡಿದ್ ಪ್ರಕಾರ ನಾವು ವರ್ಡಿಂಗ್ಸ್ ಏನೇ ಹಾಕಿದ್ರು ಕೂಡ ಇವಾಗ ನಾನು ಅನ್ಕೊಂಡಿದೀನಿ, ಇದು ಇಲ್ಲ ಅಂದ್ರೆ ಇದಕ್ಕಿಂತ ಬೆಟರ್ ಆಗಿರೋದನ್ನ ನನ್ನ ಲೈಫಲ್ಲಿ ತಂದು ಕೊಡು ಅಂತ ಹೇಳ್ತೀವಿ. ಸೊ ನಾನು ಅದನ್ನ ಒಂದು ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ಅದು ಹೇಳಕ್ಕೆ ಶುರು ಮಾಡ್ದಾಗಿಂದ ನನ್ನ ಜೀವನದಲ್ಲಿ ಬೆಟರ್ ಆಗಿರುವಂತ ಆಪರ್ಚುನಿಟೀಸು, ಬೆಟರ್ ಆಗಿರುವಂತ ಚಾನ್ಸಸ್ ಸಿಗ್ತಾ ಇದೆ. ಸೊ ಆದ್ರಿಂದ ನೀವು ಅಷ್ಟೇನೆ ನಿಮ್ಮ ಜೀವನದಲ್ಲಿ ಏನಾದ್ರೂ ಬೇಕು ಅಂತ ಅನ್ಕೊಂಡಿದ್ದಾಗ, ಸೊ ಅದನ್ನ ಕೇಳ್ಕೊಳ್ಳುವಾಗ ಯೂನಿವರ್ಸಿಗೆ ಹೇಳಿ, ಇದು ನನಗೆ ಬೇಕು ಅಂತ ಅನ್ನಿಸ್ತಾ ಇದೆ, ಸೊ ಇದು ನನಗೆ ಒಳ್ಳೇದಾಗೋದಾಗಿದ್ರೆ ಇದನ್ನ ಕೊಡು, ಇಲ್ಲ ಅಂತಂದ್ರೆ ಇದಕ್ಕಿಂತ ಒಳ್ಳೇದಾಗೋದನ್ನ ನನಗೆ ಕೊಡು ಅಂತ ಹೇಳಿ ಕೇಳ್ಕೊಳ್ಳಿ. ಆವಾಗ ನೀವು ನೋಡ್ತೀರಾ, ನಿಮಗೆ ಗೊತ್ತಿಲ್ದಂಗೆನೆ ನೀವು ಬೇರೆ ಯಾವ್ದು ಒಳ್ಳೆ ದಾರಿ ಇದೆ ಆ ದಾರಿನಲ್ಲಿ ಹೋಗಕ್ ಶುರು ಮಾಡ್ತೀರಾ. ಸೊ ನನ್ನ ಜೀವನದಲ್ಲಿ ತುಂಬಾ ಆಯ್ತು ಈ ತರದ್ದು ವಿಷಯಗಳು. ಈ ವರ್ಷ ನಾನು ತುಂಬಾ ಕಲಿಯೋದಿತ್ತು, ತುಂಬಾ ಪಾಠಗಳನ್ನ ಈ ವರ್ಷದಲ್ಲಿ ಕಲ್ತಿದ್ದೀನಿ ನಾನು. ಸೊ ಆದ್ರಿಂದ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಕೂಡ ಇದೆ, ಗುಡ್ ಮ್ಯಾನಿಫೆಸ್ಟೇಷನ್ ಕೂಡ ಇದೆ. ಸೊ ನೀವೇನಾದ್ರೂ ಆ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಅಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತಂದ್ರೆ, ಸೊ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನಕ್ಕೆ ಬೇಕಾಗಿರೋ ಅಂತ ದಾರಿನ, ಒಳ್ಳೆ ದಾರಿನ, ನಿಮ್ಮಿಂದ ಇನ್ನೂ ಒಳ್ಳೆ ಏನೋ ಕಾರ್ಯಗಳಾಗ್ಬೇಕಾಗಿದೆ, ಅದಕ್ಕೋಸ್ಕರನೇ ನಿಮ್ಮ ಜೀವನದಲ್ಲಿ ನೀವೇನ್ ಅನ್ಕೊಂಡಿದ್ರಿ ಅದು ಆಗದೇನೆ ಇನ್ನೊಂದು ದಾರಿನಲ್ಲಿ ನೀವು ಸಾಕ್ತಾ ಇದ್ದೀರಾ ಅಂತಂದ್ರೆ, ನೀವು ಅನ್ಕೊಂಡಿದ್ದಾಗಿಲ್ಲ ಅಂತಂದ್ರೆ, ಸೊ ಅವಾಗ ಅನ್ಕೊಳ್ಳಿ, Something is happening for your highest good ಅಂತ. ಸೊ ಲೂಯಿಸ್ ಹೇ ಅವ್ರು ಹೇಳ್ತಾರಲ್ಲ, ಅವ್ರ ಅಫರ್ಮೇಷನ್ಸು ನಾನು ತುಂಬಾ ಯೂಸ್ ಮಾಡಿದೆ. 1 ಮಂತ್ ನಾನು ತುಂಬಾ ಯೂಸ್ ಮಾಡಿದೆ. ಯಾವಾಗ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ ನನ್ನ ಜೀವನದಲ್ಲಿ ಏನಾಗ್ತಾ ಇದೆ, ನಾನು ಏನ್ ಮಾಡ್ಬೇಕು, ಹೇಗೆ ಇದನ್ನೆಲ್ಲ ನಾನು ಸರಿಪಡಿಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಾಗ ಲೂಯಿಸ್ ಹೇ ಅವರ ಅಫರ್ಮೇಷನ್ನು all is well, everything is happening for my highest good, only good will come out of this situation and I am safe. ಇದನ್ನ ಹೇಳ್ಕೊಂತಾ ಹೇಳ್ಕೊಳ್ತಾ ಆವಾಗ ನನಗೆ ಒಂದೊಂದೇ ಅನ್ಫೋಲ್ಡಿಂಗ್ ಆಗಕ್ ಶುರುವಾಯ್ತು. ಸೊ ನಾನು ಎಷ್ಟೋ ವಿಷಯಗಳನ್ನ ನನ್ಗೆಲ್ಲ ಗೊತ್ತಿದೆ ಅಂತ ಅನ್ಕೊಂಡು ನಾನು ಅನ್ಕೊಂಡಿದ್ದನ್ನೆಲ್ಲ ಅನ್ಲರ್ನ್ ಮಾಡಕ್ ಶುರು ಮಾಡಿದೆ ನಾನು. ಇಲ್ಲ, ನಾನು ಇನ್ನೂ ಕಲಿತಾ ಇದ್ದೀನಿ, ನಾನು ಇನ್ನೂ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹೆಲ್ಪ್ ಕೇಳಕ್ ಶುರು ಮಾಡಿದೆ. ಓಕೆ, ನನಗೆ ಇದು ಗೊತ್ತಾಗ್ತಾ ಇಲ್ಲ, ಯಾವ ರೀತಿನಲ್ಲಿ ಇದನ್ನ ಮಾಡಬಹುದು ಅಂತ ಹೇಳಿ. ಸೊ ಹಾಗೆ ನನ್ನ ಕಂಫರ್ಟ್ ಝೋನ್ ಏನಿದೆ, ಆ ಕಂಫರ್ಟ್ ಝೋನ್ ಇಂದ ನಾನು ಹೊರಗ್ ಬರಕ್ ಶುರುವಾದೆ. ಆಮೇಲೆ ನನ್ನಲ್ಲಿರೋ ಅಂತ ನೆಗೆಟಿವಿಟಿನ ನಾನು ಅರ್ಥ ಮಾಡ್ಕೊಂಡು ಅದನ್ನ ಪಾಸಿಟಿವಿಟಿಗೆ ಹೇಗೆ ಚೇಂಜ್ ಮಾಡ್ಕೊಳ್ಳೋದು ಅನ್ನೋದನ್ನ ಯೂನಿವರ್ಸ್ ಹತ್ರ ನಾನು ಕೇಳಕ್ ಶುರು ಮಾಡಿದೆ. ಸೊ ಆವಾಗ ನಂಗೆ ಸ್ಟಾರ್ಟಿಂಗ್ ಅಲ್ಲಿ ಏನು ಗೈಡೆನ್ಸ್ ಸಿಕ್ಲಿಲ್ಲ. ಸೊ ಎವ್ರಿ ನೈಟ್ ನಾನು ಮಲ್ಗಕ್ ಮುಂಚೆ ನಾನು ಕೇಳ್ಕೊಳ್ತಾ ಇದ್ದೆ, ಯೂನಿವರ್ಸ್ ನನಗೆ ಕರೆಕ್ಟ್ ಆಗಿರುವಂತ ದಾರಿ ತೋರ್ಸು, ನನಗೆ ಗೊತ್ತಾಗ್ತಾ ಇಲ್ಲ ನಾನು ಈ ಸಿಚುವೇಶನ್ ಅಲ್ಲಿ ಏನ್ ಮಾಡ್ಬೇಕಾಗಿದೆ ಅಂತ, ಯಾವ ರೀತಿನಲ್ಲಿ ನಾನು ನನ್ನ ಜೀವನನ ನಡೆಸ್ಬೇಕಾಗಿದೆ ಅಂತ ನನಗ್ ಗೊತ್ತಾಗ್ತಾ ಇಲ್ಲ, ಏನಿದೆ ನನ್ನ ಫ್ಯೂಚರ್ ಅಲ್ಲಿ, ನನ್ನ ಪರ್ಪಸ್ ಏನು ಅಂತ ನನಗ್ ಗೊತ್ತಾಗ್ತಾ ಇಲ್ಲ ಅಂತ. ಆಮೇಲೆ ಬೆಳಗ್ಗೆ ಹೊತ್ತು ಹೇಳ್ಬೇಕಾದ್ರೂ ಕೂಡ ಸೇಮ್ ಅದನ್ನೇ ಕೇಳ್ತಾ ಇದ್ದೆ. ಸೊ ಅದೇ ತರ ಒಂದು ವಾರ ಕೇಳೋ ತನಕನೂ ನನಗೇನು ರೆಸ್ಪಾನ್ಸ್ ಸಿಕ್ಲಿಲ್ಲ, ಏನು ನಂಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಒಂದ್ ವಾರ ಆದ್ಮೇಲೆ ನನಗೆ ಫ್ಲಾರೆನ್ಸ್ ಶಾವೆಲ್ ಅವರ ಬುಕ್ ಸಿಕ್ತು. ನನ್ನ ಹತ್ರ ಆ ಬುಕ್ ಸಿಕ್ತು ಆಲ್ರೆಡಿ, ನಾನು ಓದೇ ಇರ್ಲಿಲ್ಲ. ಸೊ ಕೆಲವು ಬುಕ್ಸ್ಗಳನ್ನೆಲ್ಲ ನಾನು ತುಂಬಾ ನನ್ನ ಫೇವ್ರೇಟು, ಅದನ್ನ ನಾನು ಪ್ರತಿ ಸಲ ಓದ್ತಾ ಇರ್ತೀನಿ. ಬಟ್ ಈ ಬುಕ್ ಸಿಕ್ತು. ಸೊ ಈ ಬುಕ್ ಸಿಕ್ಕಾಗ ಆ ಬುಕ್ಕಲ್ಲೂ ಕೂಡ ಅವರು ಎಷ್ಟು ಚೆನ್ನಾಗಿ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತಂದ್ರೆ ಈ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಬಗ್ಗೆ. ಸೊ ಅವ್ರ ಹತ್ರ ಒಬ್ರು ಕ್ಲೈಂಟ್ ಬಂದ್ರಂತೆ. ಸೊ ಅವ್ರ ಹತ್ರ ಮುತ್ತಿನ ಸರ ಇತ್ತಂತೆ, ಬೆಲೆ ಬಾಳೋ ಅಂತ ಮುತ್ತಿನ ಸರ ಅದು. ಸೊ ಅವರು ಯಾವಾಗ್ಲೂ ಹೇಳೋರಂತೆ, ಅವ್ರ ಫ್ರೆಂಡ್ ಕೂಡ ಫ್ಲಾರೆನ್ಸ್ ಶಾವಲ್ಲಿಗೆ. ಸೊ ಅವ್ರು ಯಾವಾಗ್ಲೂ ಹೇಳೋರಂತೆ, ಅಪ್ಪ ಈ ಮುತ್ತಿನ ಸರನ ನಾನು ತುಂಬಾ ಹುಷಾರಾಗಿ ಇಟ್ಕೊಳ್ಬೇಕು, ಯಾರಿಗ್ ಗೊತ್ತಲ್ವಾ ನಾಳೆ ದಿನ ಇದನ್ನ ತಿಂದ್ಬಿಟ್ಟೆ ನಾನು ನನ್ನ ಜೀವನದಲ್ಲಿ ಊಟ ಸಿಕ್ಬೋದೇನೋ ನನಗೆ ಅಂತ ಅನ್ಕೊಂಡು. ಫ್ಲಾರೆನ್ಸ್ ಶಾವೆಲ್ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ವಂತೆ, ಯಾಕೆ ಇವ್ರು ಯಾವಾಗ್ಲೂ ಇದನ್ನ ಹೇಳ್ತಾರೆ ಅಂತ ಅನ್ಬಿಟ್ಟು. ಆಮೇಲೆ ಒಂದಿನ ಏನಾಯ್ತಂತೆ, ಆ ಫ್ರೆಂಡಿನ ಜೀವನದಲ್ಲಿ ತುಂಬಾ ಕಷ್ಟ ಬಂದ್ಬಿಟ್ಟು ಆ ಮುತ್ತಿನ ಸರನ ಮಾರಿ ಅದ್ರಲ್ಲಿ ಬಂದಿದ್ದು ದುಡ್ಡಲ್ಲಿ ಅವರು ಫುಡ್ ಅನ್ನ ಪರ್ಚೇಸ್ ಮಾಡಿ ತಿನ್ನೋ ತರ ಆಯ್ತಂತೆ. ಅದಕ್ಕೆ ಫ್ಲಾರೆನ್ಸ್ ಶಾವಲ್ ಅವ್ರು ಯಾವಾಗ್ಲೂ ಹೇಳೋದು ಅಂಡರ್ the divine grace ಅಂತ ಹೇಳ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ನಾನು ಇಂಗ್ಲಿಷಲ್ಲಿ ಅಫರ್ಮೇಷನ್ಸ್ ಹೇಳೋದ್ರಿಂದ ಅಂಡರ್ the divine grace ಅಂತ ಹೇಳ್ತೀನಿ ನಾನು. ಸೊ ಹಾಗೆ ನೀವು ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಪಡಿಬೇಕು ಅಂತ ಇದ್ದಾಗ ನೀವು ಕೇಳ್ಕೊಳ್ಳಿ, ಯೂನಿವರ್ಸ್ ಈ ಆಸೆ ನನಗೆ ಸರಿಯಾಗಿದೆ ಅಂತಂದ್ರೆ, ನನ್ನ ಜೀವನದಲ್ಲಿ ಇದರಿಂದ ಒಳ್ಳೇದಾಗತ್ತೆ ಅನ್ನೋದಾದ್ರೆ ಇದನ್ನ ಕೊಡಿ, ಇಲ್ಲ ಅಂತಂದ್ರೆ ಇದಕ್ಕಿಂತ ಬೆಟರ್ ಆಗಿರೋದು ಏನಿದೆ ಅದನ್ನ ನನ್ನ ಜೀವನದಲ್ಲಿ ಕೊಡಿ ಅನ್ನೋದನ್ನ ಖಂಡಿತವಾಗ್ಲೂ ಮರೀದ ಹಾಗೆ ನೀವು ಹೇಳ್ಕೊಳ್ಬೇಕು. ಸೊ ಇವಾಗ ನ್ಯೂ ಇಯರ್ ಬರ್ತಾ ಇದೆ, 2025 ಬರ್ತಾ ಇದೆ. ಸೊ ನೀವೆಲ್ಲರೂ ತುಂಬಾ ಜನ ಸ್ಕ್ರಿಪ್ಟಿಂಗ್ ಮಾಡ್ತಾ ಇರ್ತೀರಾ, ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀತಾ ಇರ್ತೀರಾ, ಡಿಕ್ಲರೇಷನ್ ಡೈರಿ ಬರೀತಾ ಇರ್ತೀರಾ. ಸೊ ನಾನ್ ಲಾಸ್ಟ್ ಇಯರ್ ವರ್ಕ್ಶಾಪ್ ಮಾಡಿದ್ದೆ ಇದ್ರ ಬಗ್ಗೆ, ಸುಮಾರು ಜನ ಸೇರಿದ್ರು ಆ ವರ್ಕ್ಶಾಪಿಗೆ. ಸೊ ಒಟ್ಟಿಗೆ ಕೂತ್ಕೊಂಡು ಡಿಕ್ಲರೇಷನ್ ಡೈರಿ ಬರ್ದಿದ್ವಿ, ಸ್ಕ್ರಿಪ್ಟಿಂಗ್ ಮಾಡಿದ್ವಿ, ಹಾಗೆ ಗ್ರ್ಯಾಟಿಟ್ಯೂಡ್ ಎಲ್ಲ ಜರ್ನಲ್ ಬರ್ದಿದ್ವಿ. ಸೊ ಹಾಗೆ ಸುಮಾರು ಎಕ್ಸಸೈಸ್ಗಳೆಲ್ಲ ಅವಾಗೆಲ್ಲ ಮಾಡಿದ್ವಿ. ಸೊ ನೀವು ಏನಾದ್ರೂ ಆ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ನೀವು ವಿಜುವಲೈಸೇಷನ್ ಮಾಡ್ತೀರಾ ಅಲ್ವಾ, ವಿಷನ್ ಬೋರ್ಡ್ ಮಾಡ್ತೀರಾ ಅಲ್ವಾ, ಸೊ ಆವಾಗೆಲ್ಲಾನು ಈ ಒಂದು ಲೈನ್ ಅನ್ನ ಹೇಳೋದು ಮರಿಬೇಡಿ. ಅಂಡರ್ the divine grace ಅಂತ ಹೇಳ್ಕೊಳ್ಳಿ, ಇಲ್ಲ ಅಂತಂದ್ರೆ ಆ ಯೂನಿವರ್ಸ್ ಹತ್ರ ಕೇಳ್ಕೊಳ್ಳಿ, ಒಳ್ಳೇದಾಗ್ಲಿ ನನಗೆ, ಈ ಆಸೆಯಿಂದ ನನ್ನ ಜೀವನದಲ್ಲಿ ಒಳ್ಳೇದಾಗತ್ತಾದ್ರೆ ಇದನ್ನ ಕೊಡಿ, ಇಲ್ಲ ಅಂತಂದ್ರೆ ಇದಕ್ಕಿಂತ ಚೆನ್ನಾಗಿರೋ ಅಂಥದನ್ನ ನನ್ನ ಜೀವನದಲ್ಲಿ ಯಾವ್ದು ರೈಟ್ ಅನ್ಸತ್ತೆ ನನ್ನ ಜೀವನಕ್ಕೆ ಅದನ್ನ ತಂದು ಕೊಡಿ ನನ್ನ ಜೀವನದಲ್ಲಿ ಅಂತ ಕೇಳ್ಕೊಳ್ಳಿ. ಯಾಕಂದ್ರೆ ಆ ಡಿವೈನ್ಗೆ ಗೊತ್ತು ನಮ್ಮ ಲೈಫಲ್ಲಿ ನಮಗೆ ಏನನ್ನ ಕೊಡ್ಬೇಕಾಗಿದೆ, ಏನ್ ಬೆಸ್ಟ್ ಅನ್ನ ಕೊಡ್ಬೇಕಾಗಿದೆ ಅಂತ ಅನ್ಕೊಂಡು ಯಾವಾಗ್ಲೂ ಅಷ್ಟೇನೆ ಆ ಡಿವೈನು ಮಿಸ್ಟೇಕ್ ಮಾಡೋದೇ ಇಲ್ಲ. ನಮ್ಮ ಜೀವನದಲ್ಲಿ ಏನ್ ರೈಟ್ ಆಗಿದೆ ಅದನ್ನೇ ಕೊಡೋದು. ಸೊ ನನ್ನ ಜೀವನದಲ್ಲಿ ಆಗಿರುವಂತ ಕೆಲವು ಘಟನೆಗಳನ್ನ ಮಾತ್ರ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಇನ್ನೂ ತುಂಬಾ ಘಟನೆಗಳಿದೆ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಎಕ್ಸಾಂಪಲ್ಸು, ಅದನ್ನ ಇನ್ನೊಂದು ಯಾವ್ದಾದ್ರು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈಗ ನಿಮಗೆ ಅರ್ಥ ಆಗಿದೆ ಗುಡ್ ಮ್ಯಾನಿಫೆಸ್ಟೇಷನ್ನು ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು ಅಂತ ಹೇಳಿ. ಸೊ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಇಂದ ತಪ್ಪಿಸ್ಕೊಳ್ಳೋದಿಕ್ಕೆ ಈ ಒಂದು ಸೆಂಟೆನ್ಸು, ಸಣ್ಣ ಸೆಂಟೆನ್ಸು, ಅದನ್ನ ಯೂಸ್ ಮಾಡೋದ್ರಿಂದ ನಾವು ಆ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಅದ್ರ ಎಕ್ಸ್ಪೀರಿಯನ್ಸಸ್ ಇಂದ ತಪ್ಪಿಸ್ಕೊಳ್ಬೋದು ನಾವು. ಆಮೇಲಿಂದ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆ ರೀತಿನಲ್ಲೇನೆ ನಮ್ಮ ಆಸೆಗಳನ್ನ ಪೂರೈಸೋಕೆ ಯೂನಿವರ್ಸು ರೆಡಿಯಾಗಿ ನಿಲ್ಲತ್ತೆ. ನಾವು ಅದನ್ನ ಅಕ್ಸೆಪ್ಟ್ ಮಾಡಿ ಅದನ್ನ ಆಕ್ಷನ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸೊ ಈಗ ನಾನು ಅಷ್ಟೇನೆ ನನ್ನ ಜೀವನದಲ್ಲಿ ಅಂಡರ್ the divine grace ಅಂತ ಹೇಳ್ಕೊಳ್ತೀನಿ. ಹಾಗೆ ನಾನು ಯೂನಿವರ್ಸ್ ಹತ್ರ ಎವ್ರಿ ಡೇ ಗೈಡೆನ್ಸ್ ಕೇಳ್ತೀನಿ. ಇದು ನನ್ನ ಆಸೆಗಳು, ಇದು ನನ್ನ ಜೀವನಕ್ಕೆ ನನಗೆ ಒಳ್ಳೇದಾಗೋದಾದ್ರೆ ಇದನ್ನ ನನಗೆ ಕೊಡಿ, ಇಲ್ಲ ಅಂತಂದ್ರೆ ಇದಕ್ಕಿಂತ ಬೆಸ್ಟೆಸ್ಟ್ ಆಗಿರುವಂಥದ್ದು ನನ್ನ ಜೀವನದಲ್ಲಿ ನೀವು ತಂದ್ಕೊಡಿ, ನಾನು ಸರೆಂಡರ್ ಆಗ್ತೀನಿ ನಿಮಗೆ, ಅಕ್ಸೆಪ್ಟ್ ಮಾಡ್ತೀನಿ ಅಂತ. ಸೊ ಆಕ್ಟ್ ಆಫ್ ಸರೆಂಡರು ಮತ್ತೆ ಆಕ್ಟ್ ಆಫ್ ಅಕ್ಸೆಪ್ಟೆನ್ಸು ಅದೆರಡೂ ಕೂಡ ತುಂಬಾ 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 ಇಂಪಾರ್ಟೆಂಟ್ ಆಗತ್ತೆ ಲೈಫಲ್ಲಿ. ಸೊ ಆಕ್ಟ್ ಆಫ್ ಸರೆಂಡರು ಮತ್ತೆ ಆಕ್ಟ್ ಆಫ್ ಅಕ್ಸೆಪ್ಟೆನ್ಸು, ಸೊ ಇದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದು ಕೂಡ ಗಮನದಿಂದ ನೀವು ಆಚರಿಸ್ಕೊಂಡು ಹೋಗಿ.
ಸೊ ಆವಾಗ ನೋಡ್ತೀರಾ ನಿಮ್ಮ ಜೀವನದಲ್ಲಿ ಏನ್ ಬದಲಾವಣೆಗಳಾಗ್ಬೇಕಾಗಿದೆ ಅದು ಖಂಡಿತವಾಗ್ಲೂ ಆಗತ್ತೆ. ಸೊ ನಿಮ್ಮ ಜೀವನದಲ್ಲಿ ನೀವ್ ಅನ್ಕೊಂಡಾಗೆ ಏನಾದ್ರೂ ಆಗಿಲ್ಲ ಅಂತಂದ್ರೆ ನಿರಾಶರಾಗ್ಬೇಡಿ. ಯಾಕಂದ್ರೆ ಆ ಡಿವೈನ್ ಇಂದು ಪವರ್ ತುಂಬಾನೇ ಪವರ್ಫುಲ್ ಆಗಿದೆ. ನಮಗ್ ಗೊತ್ತಿಲ್ಲ ನಮ್ಮ ಜೀವನಕ್ಕೆ ಏನ್ ಬೇಕಾಗಿದೆ ಅಂತ ಹೇಳಿ, ಆದ್ರೆ ಆ ಡಿವೈನ್ಗೆ ಗೊತ್ತಿದೆ ನಮ್ಮ ಜೀವನದಲ್ಲಿ ಏನ್ ಬೇಕಾಗಿದೆ ನಮಗೆ. ಸೊ ಈ ಮೂಮೆಂಟ್ಗೆ ನಮಗೆ ಏನ್ ಕೊಡ್ಬೇಕಾಗಿದ್ಯೋ ಆ ಡಿವೈನು ಅದನ್ನ ಕೊಟ್ಟಿದೆ, ಅದನ್ನ ಕಾಪಾಡ್ಕೊಂಡ್ ಬನ್ನಿ. ಆಮೇಲೆ ಆ ಡಿವೈನ್ ಮೇಲೆ ಫುಲ್ಲು ಸರೆಂಡರ್ ಆಗ್ಬಿಡಿ. ಆವಾಗ ನೋಡ್ತೀರಾ ನಿಮ್ಮ ಜೀವನ ಎಷ್ಟು ಸಂತೋಷದಿಂದ ಇರತ್ತೆ ಅಂತ ಹೇಳಿ. ಸೊ ಸರೆಂಡರ್ ಆಗ್ಬಿಡಿ ಆ ಡಿವೈನ್ಗೆ, ಅಕ್ಸೆಪ್ಟ್ ಮಾಡಿ ನಿಮ್ಮ ಜೀವನದಲ್ಲಿ ಏನ್ ಚೆನ್ನಾಗಿ ನಡೀತಾ ಇದೆ ಅದಕ್ಕೆಲ್ಲಾನು ಗ್ರ್ಯಾಟಿಟ್ಯೂಡ್ ತೋರಿಸಿ. ಜೀವನದಲ್ಲಿ ಯಾವಾಗ್ಲೂ ಗ್ರೇಟ್ಫುಲ್ ಆಗಿರೋದು ತುಂಬಾ ಇಂಪಾರ್ಟೆಂಟು. 10 ವಿಷಯ ಬೇರೆಯವ್ರ ಹತ್ರ ಇರ್ಬೋದು, ನಮ್ಮ ಹತ್ರ 5 ವಿಷಯ ಇದೆ ಅಂತಂದ್ರೆ ಆ 5 ವಿಷಯಕ್ಕೆ ಗ್ರ್ಯಾಟಿಟ್ಯೂಡ್ ತೋರ್ಸೋಣ. ಸೊ 5 ವಿಷಯನೇ 10 ವಿಷಯ ಆಗತ್ತೆ ನಾಳೆ ದಿನ, 10 ವಿಷಯನೇ 15 ವಿಷಯ ಆಗತ್ತೆ. ಸೊ ಗ್ರ್ಯಾಟಿಟ್ಯೂಡ್ ಅನ್ನ ಬರೆಯಕ್ ಶುರು ಮಾಡಿ, ಆವಾಗ ನೀವೇ ನೋಡ್ತೀರಾ ಎಷ್ಟೊಂದು ಲೈಫಲ್ಲಿ ಗ್ರೇಟ್ಫುಲ್ ಆಗಿರೋದಕ್ಕೆ ನಮ್ಮ ಹತ್ರ ಜೀವನದಲ್ಲಿ ಇದೆ ಅಂತ ಹೇಳಿ. ಸಣ್ಣ ಸಣ್ಣ ವಿಷಯಕ್ಕೂ ನಾವು ಯಾವಾಗ ಗ್ರ್ಯಾಟಿಟ್ಯೂಡ್ ತೋರಿಸ್ತೀವಿ ಆವತ್ತಿಂದಾನೇ ನಮ್ಮ ಲೈಫು ಬೆಟರ್ಮೆಂಟ್ಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಎವ್ರಿ ಡೇ ನಾವೇನಾದ್ರು ಹೊಸದ್ ಕಲಿತೀವಿ, ನಾವು ತಪ್ಪುಗಳನ್ನ ನಾವು ಮಾಡ್ತೀವಿ ನಮ್ಮ ಜೀವನದಲ್ಲಿ. ಅದೇ ತರ ಆ ತಪ್ಪುಗಳನ್ನ ತಿದ್ಕೊಂಡು ಮುಂದೆ ಹೇಗೆ ಜೀವನದಲ್ಲಿ ನಾವು ಆ ತಪ್ಪುಗಳನ್ನ ತಿರ್ಗಾ ಮಾಡ್ದೇನೆ ಯಾವ ರೀತಿ ಒಳ್ಳೇದಾಗಿರ್ಬಹುದು, ಯಾವ ರೀತಿ ನಾವು ನಮ್ಮ ಜೀವನನ ಒಳ್ಳೆ ರೀತಿನಲ್ಲಿ ನಡೆಸ್ಕೊಂಡು ಹೋಗ್ಬೋದು, ನಮ್ಮ ಥಿಂಕಿಂಗು ನಮ್ಮ ಥಾಟ್ಸ್ ಅನ್ನ ಒಳ್ಳೇದ್ ಮಾಡ್ಕೊಳ್ಬಹುದು. ಸೊ ಈ ತರದನ್ನೆಲ್ಲ ಸಣ್ಣ ಸಣ್ಣದಾಗಿ ನಾವು ಕಲಿತೀವಿ. ಸೊ ಯಾವ್ದಾದ್ರು ಒಂದು ಕೆಟ್ಟ ಗಳಿಗೆ ಆಯ್ತು ನಿಮ್ಮ ಜೀವನದಲ್ಲಿ ಅಂದಾಗ ಅದೇ ಎಂಡ್ ಆಫ್ your life ಅಂತ ಅನ್ಕೊಳ್ಬೇಡಿ. ಸೊ ಅದರಿಂದ ನಾನು ಏನ್ ಪಾಠ ಕಲಿಬೋದು, ಬೇಜಾರಾಗತ್ತೆ ಆ ಮೊಮೆಂಟಿಗೆ, ತುಂಬಾ ಬೇಜಾರಾಗತ್ತೆ, ಅಯ್ಯೋ ನನ್ನ ಜೀವನದಲ್ಲಿ ಹೀಗಾಯ್ತಲ್ಲ ಅಂತ ಅನ್ಬಿಟ್ಟು. ಸೊ ಒಂದಿನ ಬೇಜಾರ್ ಮಾಡ್ಕೊಳ್ಳಿ, 2 ದಿನ ಬೇಜಾರ್ ಮಾಡ್ಕೊಳ್ಳಿ, ಒಂದ್ ವಾರ ಬೇಜಾರ್ ಮಾಡ್ಕೊಳ್ಳಿ, ಒಂದ್ ತಿಂಗಳು ಬೇಜಾರ್ ಮಾಡ್ಕೊಳ್ಳಿ. ಆಮೇಲಿಂದ ನೀವು ಅನ್ಕೊಳ್ಳಿ, ಓಕೆ ಇದ್ರಿಂದ ನನಗೆ ಏನ್ ಯೂನಿವರ್ಸ್ ಪಾಠ ಕಲಿಸ್ತಾ ಇದೆ, ಈ ಲೈನ್ ನನಗೆ ಸರಿ ಇಲ್ಲ ಅಂದಾಗ, ಈ ಆಸೆ ನನಗೆ ಸರಿ ಇಲ್ಲ ಅಂದಾಗ ಯೂನಿವರ್ಸ್ ನನಗೆ ಏನ್ ಹೇಳ್ತಾ ಇದೆ ಅದನ್ನ ತಿಳ್ಕೊಂಡು ಆ ದಾರಿನಲ್ಲಿ ನೀವು ನಡೆಯಕ್ ಶುರು ಮಾಡಿ. ಆ ಗೈಡೆನ್ಸ್ ಕೇಳಿ ಯೂನಿವರ್ಸ್ ಹತ್ರ. ಒಂದ್ ದಿನದಲ್ಲಿ ಸಿಕ್ಕದೆ ಇರ್ಬೋದು, 2 ದಿನದಲ್ಲಿ ಸಿಕ್ಕದೆ ಇರ್ಬೋದು, ಒಂದ್ ತಿಂಗಳಾದ್ಮೇಲೆ ಖಂಡಿತವಾಗ್ಲೂ ನಿಮಗೆ ಆ ಯೂನಿವರ್ಸ್ ಗೈಡೆನ್ಸ್ ಕೊಡುತ್ತೆ. ಸೊ ಗೈಡ್ ಮಾಡ್ತಾ ಹೋಗುತ್ತೆ ಯೂನಿವರ್ಸು. ನಾವ್ ಯಾವಾಗ ಸರೆಂಡರ್ ಮಾಡಿ ಅಕ್ಸೆಪ್ಟ್ ಮಾಡ್ತೀವಿ ಆ ಯೂನಿವರ್ಸ್ ಏನ್ ಕೊಡ್ತಾ ಇದೆ ನಮ್ ಜೀವನದಲ್ಲಿ ಅದು ನಮ್ಮ ಹೈಯೆಸ್ಟ್ ಗುಡ್ಡಿಗೆ ಅಂತ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಇದನ್ನ.
ಸೊ ನಿಮ್ಮ ಜೀವನದಲ್ಲಿ ಏನಾದ್ರು ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಮಾಡಿದೀರಾ ಅಂತಂದ್ರೆ ಇವಾಗ ನಿಮಗೆ ಗೊತ್ತಾಗಿದೆ ಹೇಗೆ ಅದನ್ನ ಗುಡ್ ಮ್ಯಾನಿಫೆಸ್ಟ್ ಮಾಡೋದು ಅಂತ ಹೇಳಿ. ಸೊ ಈ ಟೆಕ್ನಿಕ್ಸ್ ಅನ್ನ ಯೂಸ್ ಮಾಡಿ. ಸೊ ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಅನ್ನೋದು ಏನೂ ಇಲ್ಲ. ಅದರಿಂದ ಏನ್ ಎಕ್ಸ್ಪೀರಿಯನ್ಸ್ ಆಯ್ತು ನಮಗೆ, ಅದರಿಂದ ಏನ್ ಒಳ್ಳೇದನ್ನ ನಾವು ಕಲ್ತ್ವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಜೀವನ ಅನ್ನೋದು ಅದೇ ತರಾನೇ ಕಲಿತಾ ಹೋಗ್ತೀವಿ, ನಾವು ತಪ್ಪುಗಳನ್ನ ಮಾಡ್ತಾ ಹೋಗ್ತೀವಿ. ಯಾವಾಗ ಅದು ತಪ್ಪು ಅಂತ ಗೊತ್ತಾಗತ್ತೆ, ಕ್ಷಮೆ ಕೇಳಿ ಮುಂದೆ ಹೋಗ್ತಾ ಇರ್ಬೇಕು. ಅದೇ ಜೀವನ. ಗ್ರಡ್ಜ್ ಇಟ್ಕೊಂಡು ಯಾವಾಗ್ಲೂ ಅದ್ರ ಬಗ್ಗೆನೇ ಥಿಂಕ್ ಮಾಡ್ಕೊಂಡು, ಅಯ್ಯೋ ಅವ್ರು ಹಾಗೆ ಅವ್ರು ಹೀಗೆ ನಾನ್ ಹೀಗೆ ಅಂತ ಅನ್ಕೊಳ್ಳೋದಕ್ಕೆಲ್ಲ ಬಿಟ್ಬಿಟ್ಟು ತುಂಬಾ ಕಷ್ಟ ಆಗತ್ತೆ. ಫರ್ಗಿವ್ ಮಾಡೋದಿದೆ ಅಲ್ವಾ, ಅದ್ರಷ್ಟು ಕಷ್ಟದ ಕೆಲ್ಸ ಏನೂ ಇಲ್ಲ. ಸಾರಿ ಅಂತ ಕೇಳೋದಿದೆ ಅಲ್ವಾ, ಅದ್ರಷ್ಟು ಕಷ್ಟದ ಕೆಲ್ಸ ಇನ್ಯಾವುದೂ ಇಲ್ಲ. ಆದ್ರೆ ಯಾವಾಗ ನಾವು ಫರ್ಗಿವ್ ಮಾಡ್ತೀವಿ, ಯಾವಾಗ ನಾವು ಸಾರಿ ಕೇಳ್ತೀವಿ ನಮ್ ತಪ್ಪಿಂದ, ಆವಾಗ ನೋಡ್ತೀರಾ ನಮ್ಮ ಜೀವನಾನೇ ತುಂಬಾ ಹಗುರ ಆಗ್ಬಿಡುತ್ತೆ. ನಮ್ಮ ಬರ್ಡನ್ ಇರತ್ತಲ್ಲ, ತುಂಬಾ ಶೋಲ್ಡರ್ ಮೇಲೆ ಹೊತ್ಕೊಂಡು, ಆ ಹೆಗಲ್ ಮೇಲೆ ಹೊತ್ಕೊಂಡು ಓಡಾಡ್ತಿರ್ತೀವಲ್ಲ, ಆ ಭಾರ ಅದು ಎಷ್ಟು ಕಮ್ಮಿ ಆಗೋಗ್ಬಿಡುತ್ತೆ, ಎಷ್ಟು ಹಗುರ ಆಗೋಗ್ಬಿಡುತ್ತೆ ನಿಮ್ಮ ಮೈ, ನಿಮ್ಮ ಲೈಫು. ಸೊ ಆದ್ರಿಂದ ಫರ್ಗಿವ್ ಮಾಡಿ ಬೇರೆಯವರನ್ನ ನಿಮ್ಮ ಒಳ್ಳೇದಕ್ಕೋಸ್ಕರನೇ. ಸೊ ಬೇರೆಯವ್ರಿಗೆ ಒಳ್ಳೇದಾಗತ್ತೆ ಅಂತ ಫರ್ಗಿವ್ ಮಾಡೋದಲ್ಲ, ನಿಮಗ್ ಒಳ್ಳೇದಾಗತ್ತೆ ಅನ್ನೋದಕ್ಕೋಸ್ಕರ ಫರ್ಗಿವ್ ಮಾಡಿ. ನನಗೂ ತುಂಬಾ ಕಷ್ಟ ಆಗ್ತಾ ಇತ್ತು ಫರ್ಗಿವ್ ಮಾಡೋದು, ಸಾರಿ ಕೇಳೋದು, ಹೆಲ್ಪ್ ಕೇಳೋದು, ಇದೆಲ್ಲ ನನ್ನ ಕೈಲಿ ತುಂಬಾ ಕಷ್ಟ ಆಗ್ತಾ ಇದ್ದಿದ್ದು. ಯಾಕಂದ್ರೆ ನನ್ ಈಗೋ ಅಷ್ಟೊಂದಿತ್ತು. ಸೊ ಈಗ್ಲೂ ಇದೆ ಈಗೋ. ಸೊ ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ ನಾನೂವೆ. ಸೊ ನಾನು ಒಂದು ಹ್ಯೂಮನ್ ಬೀಯಿಂಗ್ ಅಲ್ವಾ, ಸೊ ಎವ್ರಿ ಡೇ ನಾವು ಹೊಸದೇನಾದ್ರು ಕಲಿತಾ ಇರ್ತೀವಿ. ಸೊ ಸ್ವಲ್ಪ ಸ್ವಲ್ಪನೇ ಈಗೋ ಬಿಡ್ತಾ ಇದ್ದೀನಿ ನಾನಿವಾಗ. ಸೊ ಅದಕ್ಕೆ ನಾವು ಕಷ್ಟ ಪಡ್ಲೇಬೇಕು, ಕೆಲಸ ಮಾಡ್ಲೇಬೇಕು. ಸೊ ಫರ್ಗಿವ್ ಮಾಡೋದು ಅಷ್ಟೇನೆ, ತುಂಬಾ ದೊಡ್ಡ ಮನ್ಸಿರ್ಬೇಕು ಫರ್ಗಿವ್ ಮಾಡೋದಕ್ಕೆ. ಸೊ ಈಗೋ ಬಿಟ್ಬಿಡಿ, ಫರ್ಗಿವ್ನೆಸ್ನ ಶುರು ಮಾಡಿ, ಆಮೇಲಿಂದ ಸಾರಿ ಕೇಳೋದನ್ನ ಶುರು ಮಾಡಿ. ನಿಮ್ಮ ಜೀವನದಲ್ಲಿ ಸಾರಿ ಕೇಳಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತಂದ್ರೆ ನಿಮಗೆ ಮೆಡಿಟೇಟ್ ಮಾಡಕ್ ಕುತ್ಕೊಳ್ತೀರಲ್ಲ, ಸೊ ಮೆಡಿಟೇಷನ್ ಆದ್ಮೇಲೆ ಆ ಯಾವ ವ್ಯಕ್ತಿ ಇದ್ದಾರೆ ಅಥವಾ ಆ ಸಿಚುವೇಶನ್ ಏನಿದೆ ನಿಮಗೆ ಸಾರಿ ಕೇಳಕ್ ಆಗದೆ ಇರೋದು, ಆ ವ್ಯಕ್ತಿನ ಅಥವಾ ಸಿಚುವೇಶನ್ನ ಮುಂದೆ ಇಟ್ಕೊಂಡು ಅದ್ ಯಾವ ರೀತಿ ಆಗಿತ್ತು ಅದೇ ತರ ನೀವು ನೋಡಿ, ಆಮೇಲಿಂದ ನಾನ್ ನಿಮ್ಗೆ ಸಾರಿ ಕೇಳ್ತಾ ಇದ್ದೀನಿ, ನಾನ್ ನಿಮ್ಗೆ ಫರ್ಗಿವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ, ಆಯ್ತಾ? ನೀವು ಫರ್ಗಿವ್ ಮಾಡೋದು ತುಂಬಾ ಇಂಪಾರ್ಟೆಂಟು, ಸಾರಿ ಕೇಳೋದು ತುಂಬಾ ಇಂಪಾರ್ಟೆಂಟು. ಸೊ ಆ ತರ ಮಾಡಕ್ ಶುರು ಮಾಡಾದ್ಮೇಲೆ ಆಮೇಲೆ ನೋಡ್ತೀರಾ ಎವ್ರಿ ಡೇ ಯಾವಾಗ ತನಕ ನಿಮ್ಗೆ ಮನ್ಸಲ್ಲಿ ಆ ಸಿಚುವೇಶನ್ನು, ಆ ವ್ಯಕ್ತಿ ನಿಮ್ ಮನ್ಸಲ್ಲಿ ಯಾವಾಗ್ಲೂ ಬಂದಾಗ ಆ ಕಹಿ ಅನುಭವಗಳನ್ನ ನೀವು ತಿರ್ಗಾ ಅನುಭವಿಸ್ತೀರಲ್ವಾ, ಅದ್ ಎಲ್ಲಿ ತನಕ ಸ್ಟಾಪ್ ಆಗಲ್ಲ. ಆಮೇಲೆ ಆ ವ್ಯಕ್ತಿ ಬಗ್ಗೆ ನೀವು ಅಥವಾ ಆ ಸಿಚುವೇಶನ್ ಬಗ್ಗೆ ನೀವು ಆ ಥಿಂಕ್ ಮಾಡಿದಾಗ ಎಲ್ಲಿ ತನಕ ನಿಮ್ ಮನ್ಸಲ್ಲಿ ಏನು ಕೋಪ ಬರಲ್ಲ, ಏನು ಬೇಜಾರಾಗಲ್ಲ, ಅಲ್ಲಿ ತನಕ ನಿಮಗೆ ಆ ಫರ್ಗಿವ್ನೆಸ್ಸು, ಆ ಸಾರಿ ಅದನ್ನ ಕೇಳಿರೋದು ಸಾಕಾಗಿಲ್ಲ ಅಂತ ಅರ್ಥ. ಯಾವತ್ತಿನ ದಿನ ನಿಮಗೆ ಆ ವ್ಯಕ್ತಿ ಬಗ್ಗೆ ಆಗ್ಲಿ, ಆ ಸಿಚುವೇಶನ್ ಬಗ್ಗೆ ಆಗ್ಲಿ ಯೋಚನೆ ಮಾಡಿದಾಗ ಏನು ಅನ್ಸಲ್ಲ, ಹೋಗ್ಲಿ ಬಿಡು, ಏನೋ ಆಯ್ತದು, ಆಗಿದ್ದಾಗೋಯ್ತು ಅಂತ ಯಾವಾಗ ನೀವು ಅನ್ಕೊಳಕ್ ಶುರು ಮಾಡ್ತೀರಾ, ಆವತ್ತಿನ ದಿನ ನೀವು ನಿಜವಾಗ್ಲೂ ಸಾರಿ ಕೇಳಿದೀರಾ, ಫರ್ಗಿವ್ ಮಾಡಿದೀರಾ ಅಂತ ಅರ್ಥ. ಸೊ ಅಲ್ಲಿ ತನಕ ವೇಟ್ ಮಾಡಿ, ಏನು ತೊಂದರೆ ಇಲ್ಲ. ಕೆಲವು ಸಲ ಆಗತ್ತಲ್ವಾ, ಸಿಚುವೇಶನ್ ಆಗೋಗಿದೆ, ಆಮೇಲೆ ಅಲ್ಲಿದ್ದಿದ್ದ ವ್ಯಕ್ತಿ ಕೂಡ ಇವಾಗ ಇಲ್ಲ. ಸೊ ಅಂತ ಟೈಮಲ್ಲಿ ಹೇಗೆ ನಾವು ಸಾರಿ ಕೇಳೋದು, ಹೇಗೆ ಫರ್ಗಿವ್ನೆಸ್ ಕೇಳೋದು? ಸೊ ಅಂತ ಟೈಮಲ್ಲಿ ಈ ಸಿಚುವೇಶನ್ ಮಾಡ್ಬೋದು. ಇಲ್ಲಾಂದ್ರೆ ಕೆಲವು ಸಲ ತುಂಬಾ ಕಷ್ಟ ಆಗತ್ತೆ ಎದುರುಗಡೆಯಿಂದ ಯಾರಿಗಾದ್ರೂ ಸಾರಿ ಹೇಳಕ್ಕೆ, ಯಾರಿಗಾದ್ರೂ ಫರ್ಗಿವ್ನೆಸ್ ಕೇಳೋದಿಕ್ಕೆ. ಸೊ ಅಂತ ಟೈಮಲ್ಲಿ ಏನ್ ಮಾಡ್ತೀರಾ, ಈ ತರ ಆ ವ್ಯಕ್ತಿನ ಮುಂದೆ ಕೂಡಿಸ್ಕೊಂಡು ನಿಮ್ಮ ವಿಜುವಲೈಸೇಷನ್ ಅಲ್ಲಿ, ಆಮೇಲೆ ಆ ಸಿಚುವೇಶನ್ ನ ಮುಂದೆ ಕೂಡಿಸ್ಕೊಂಡು ಆ ವಿಜುವಲೈಸೇಷನ್ ಅಲ್ಲಿ ಆವಾಗ ಫರ್ಗಿವ್ನೆಸ್ ಕೇಳಿ ಸಾರಿ ಹೇಳಿ. ಸೊ ನೀವು ಫರ್ಗಿವ್ ಮಾಡಿ, ಯಾಕಂದ್ರೆ ಅದು ಇಂಪಾರ್ಟೆಂಟು. ಎಲ್ಲಿ ತನಕ ನೀವು ಫರ್ಗಿವ್ ಮಾಡಲ್ಲ ಅಲ್ಲಿ ತನಕ ಅದು ಮರೆಯಲ್ಲ. ಸೊ ಆಮೇಲೆ ಬ್ಲೆಸ್ ಮಾಡಿ, ನಿಮ್ಗೆ ಬ್ಲೆಸ್ ಮಾಡ್ತೀನಿ, ನೀವು ಚೆನ್ನಾಗಿರಿ ಜೀವನದಲ್ಲಿ ಅಂತ ಹೇಳ್ಕೊಳ್ಳಿ. ಸೊ ಇಷ್ಟು ಮಾಡೋದ್ರಿಂದ ನಿಮ್ಮ ಮನ್ಸಿಗೆನೆ ತುಂಬಾ ಹಗುರ ಆಗತ್ತೆ. ಅಟ್ಲೀಸ್ಟ್ ನನಗಂತೂ ಹಾಗಾಯ್ತು. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಿಗೂ ಏನಾದ್ರೂ ಜೀವನದಲ್ಲಿ ಈ ತರ ಆಗ್ತಾ ಇದೆ, ಯಾವ್ದಾದ್ರು ಕಹಿ ಘಟನೆಗಳಾಗಿದೆ, ಯಾವ್ದಾದ್ರು ವ್ಯಕ್ತಿ ಇದ್ದಾರೆ, ಸೊ ಅವರಿಗೆ ನೀವು ಕ್ಷಮೆ ಮಾಡಕ್ ಆಗ್ತಾ ಇಲ್ಲ ಅಂತಂದಾಗ ಈ ತರ ಮಾಡಕ್ಕೆ ಶುರು ಮಾಡಿ ನೀವು. ಆಮೇಲೆ ನೋಡ್ತೀರಾ, ಸ್ವಲ್ಪ ಸ್ವಲ್ಪ ದಿನಗಳಾದ್ಮೇಲೆ ನಿಮ್ಮ ಈಗೋ ಕಮ್ಮಿ ಆಗ್ತಾ ಹೋಗುತ್ತೆ. ಆಮೇಲಿಂದ ನೀವು ಫರ್ಗಿವ್ನೆಸ್ಸು, ಸಾರಿ ಕೇಳೋದು ಅದೆಲ್ಲ ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೆ ಎಲ್ಲ ಸಿಚುವೇಶನ್ನು ನೀವು ಮರೀತಾ ಬರ್ತೀರಾ. ಆಗಿದ್ದಾಗೋಯ್ತು, ಏನು ಮಾಡಕ್ಕಾಗಲ್ಲ, ಸರಿ ಬಿಡಿ, ಇದರಿಂದ ನಾನು ಏನ್ ಪಾಠ ಕಲ್ತೆ ಅಂತ ತಿಳ್ಕೊಂಡು ನೀವು ಮುಂದೆ ನಿಮ್ಮ ಜೀವನನ ಸಾಗಿಸ್ತಾ ಹೋಗ್ತೀರಾ. ಪಾಠ ಕಲಿತಾ ಇದ್ದೀನಿ, ಇನ್ನೂ ಕಲಿತಾ ಇರ್ತೀನಿ ನಾನು. ಸೊ ಈ ವರ್ಷ ಮುಗಿತಾ ಬರ್ತಾ ಇದೆ. ಸೊ ನೆಕ್ಸ್ಟ್ ಇಯರಿಗೆ ಹೋಗುವಾಗ ಯಾರ ಹತ್ರ ಎಲ್ಲ ನಿಮಗೆ ಸಾರಿ ಕೇಳ್ಬೇಕಾಗಿದ್ಯೋ, ಫರ್ಗಿವ್ ಮಾಡ್ಬೇಕಾಗಿದ್ಯೋ ಅವರೆಲ್ಲರಿಗೂ ಸಾರಿ ಕೇಳ್ಬಿಡಿ, ಫರ್ಗಿವ್ ಮಾಡ್ಬಿಡಿ, ಬ್ಲೆಸ್ ಮಾಡ್ಬಿಡಿ. ಸೊ ಮುಂದಿನ ವರ್ಷಕ್ಕೆ ಹೆಜ್ಜೆ ಇಡುವಾಗ ಹಳೇದನ್ನೆಲ್ಲ ಮರ್ತು ಹೊಸದಾಗಿರುವಂತ ಲವಲವಿಕೆಯಿಂದ, ಆ ಹೊಸದಾಗಿರುವಂತ ಚೈತನ್ಯದಿಂದ ತುಂಬಾ ಖುಷಿಯಾಗಿರೋ ಅಂತ ಒಬ್ಬ ಹೊಸ ಮನುಷ್ಯನಾಗಿ ಮುಂದೆ ನೀವು ಜೀವನ ಸಾಗಿ. ಸೊ ಮುಂದಿನ ವರ್ಷ ನೀವೆಲ್ಲರೂ ಹೆಜ್ಜೆ ಇಡುವಾಗ ಹೊಸ ರೀತಿನಲ್ಲಿ ಹೊಸ ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ಜೀವನಾನ ನೀವು ಹೇಗೆ ಒಳ್ಳೆ ರೀತಿನಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ ಗಮನ ಇಟ್ಕೊಂಡು ಹೊಸ ಕನಸುಗಳನ್ನ ಕಟ್ಕೊಂಡು ಅದನ್ನ ಯಾವ ರೀತಿನಲ್ಲಿ ಮ್ಯಾನಿಫೆಸ್ಟ್ ಮಾಡೋದು, ಸೊ ಅದನ್ನ ತಿಳ್ಕೊಂಡು ಎಂಜಾಯ್ ಮಾಡ್ಕೊಂಡು ನಿಮ್ಮ ಲೈಫನ್ನ, ನಿಮ್ಮ ಜೀವನನ ನಡೆಸ್ಕೊಂಡು ಹೋಗಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.